ನಮಸ್ಕಾರಗಳು. ದಿನ ಏಳು. ಕರ್ನಾಟಕ ಸೌಹಾರ್ದ ಸಹಕಾರಿ ಅಧಿನಿಯಮ ಒಂದು ಸಾವಿರ ಒಂಬೈನೂರ ತೊಂಬತ್ತೇಳು. ಅಧ್ಯಾಯ ಎರಡು. ನೋಂದಣಿ. ಕಲಂ ಹನ್ನೆರಡು. ಸಹಕಾರಿಗಳ ಹೊಣೆಗಾರಿಕೆಗಳ ಬದಲಾವಣೆ, ಸ್ವತ್ತುಗಳ ಮತ್ತು ಹೊಣೆಗಾರಿಕೆಗಳ ವರ್ಗಾವಣೆ, ವಿಭಜನೆ ಮತ್ತು ವಿಲೀನತೆ. ಕಲಂ ಹನ್ನೆರಡು ಮೂರು. ಯಾವುದೇ ಉಪವಿಧಿ ಅಥವಾ ಕರಾರಿನಲ್ಲಿ ಇದಕ್ಕೆ ವ್ಯತಿರಿಕ್ತವಾದುದು ಏನೇ ಇದ್ದರೂ ನಿರ್ಣಯಕ್ಕೆ ಸಮ್ಮತಿಯನ್ನು ಕೊಡದೇ ಇರುವ ಯಾರೇ ಸದಸ್ಯನಿಗೆ, ಒಕ್ಕೂಟ ಸಹಕಾರಿಗೆ, ಸಂಯುಕ್ತ ಸಹಕಾರಿಗೆ ಅಥವಾ ಸಾಲಿಗನಿಗೆ ಎರಡನೇ ಉಪ ಪ್ರಕರಣದ ಅಡಿಯಲ್ಲಿ ನೋಟಿಸನ್ನು ಸ್ವೀಕರಿಸಿದ ಒಂದು ತಿಂಗಳ ಅವಧಿಯೊಳಗೆ ಅವರ ಷೇರುಗಳನ್ನು, ಠೇವಣಿಗಳನ್ನು, ಸಾಲಗಳನ್ನು ಅಥವಾ ಸಂದರ್ಭಾನುಸಾರ ಸೇವೆಗಳನ್ನು ಹಿಂತೆಗೆದುಕೊಳ್ಳಲು ಆಯ್ಕೆ ಇರತಕ್ಕದ್ದು. ಕಲಂ ಹನ್ನೆರಡು ನಾಲ್ಕು. ಒಕ್ಕೂಟ ಸಹಕಾರಿ, ಸಂಯುಕ್ತ ಸಹಕಾರಿ ಅಥವಾ ಯಾವನೇ ಸದಸ್ಯ ಅಥವಾ ಸಾಲಿಗನು ಮೂರನೇ ಉಪ ಪ್ರಕರಣದಲ್ಲಿ ನಿರ್ದಿಷ್ಟಪಡಿಸಿದ ಅವಧಿಯೊಳಗೆ ತನ್ನ ಆಯ್ಕೆಯನ್ನು ತಿಳಿಸದೇ ಇರುವಲ್ಲಿ ನಿರ್ಣಯಕ್ಕೆ ಸಮ್ಮತಿಯನ್ನು ಕೊಡಲಾಗಿದೆ ಎಂದು ಭಾವಿಸತಕ್ಕದ್ದು. ಕಲಂ ಹನ್ನೆರಡು ಐದು. ಹೊಣೆಗಾರಿಕೆಯನ್ನು ಬದಲಾಯಿಸುವ, ಸ್ವತ್ತುಗಳನ್ನು ಮತ್ತು ಹೊಣೆಗಾರಿಕೆಗಳನ್ನು ವರ್ಗಾವಣೆ ಮಾಡುವ, ವಿಭಜನೆ ಅಥವಾ ವಿಲೀನತೆಯ ಬಗೆಗಿನ ಸಹಕಾರಿಯ ಯಾವುದೇ ನಿರ್ಣಯವನ್ನು ಕಲಂ ಹನ್ನೆರಡು ಐದು ಎ ಹೊಣೆಗಾರಿಕೆಯ ಬದಲಾವಣೆ ಅಥವಾ ಸ್ವತ್ತುಗಳ ಮತ್ತು ಹೊಣೆಗಾರಿಕೆಗಳ ವರ್ಗಾವಣೆಯ ಸಂದರ್ಭದಲ್ಲಿ ಕಲಂ ಹನ್ನೆರಡು ಐದು ಎ ಒಂದು ಸದಸ್ಯರು, ಒಕ್ಕೂಟ ಸಹಕಾರಿ, ಸಂಯುಕ್ತ ಸಹಕಾರಿ ಮತ್ತು ಸಾಲಿಗರು ಮೂರನೇ ಅಥವಾ ಸಂದರ್ಭಾನುಸಾರ ನಾಲ್ಕನೇ ಉಪಪ್ರಕರಣದ ಅಡಿಯಲ್ಲಿ ನಿರ್ಣಯಕ್ಕೆ ಸಮ್ಮತಿಯನ್ನು ನೀಡಿದ್ದ ಅಥವಾ ನೀಡಿದ್ದಾರೆಂದು ಭಾವಿಸಿದ ಹೊರತು ಅಥವಾ ಕಲಂ ಹನ್ನೆರಡು ಐದು ಎ ಎರಡು ಮೂರನೇ ಉಪ ಪ್ರಕರಣದ ಅಡಿಯಲ್ಲಿ ಉಲ್ಲೇಖಿಸಲಾದ ಆಯ್ಕೆಯನ್ನು ತಿಳಿಸಿರುವಂಥ ಸದಸ್ಯರ, ಒಕ್ಕೂಟ ಸಹಕಾರಿಯ, ಸಂಯುಕ್ತ ಸಹಕಾರಿಯ ಅಥವಾ ಸಾಲಿಗರ ಎಲ್ಲ ಕ್ಲೇಮುಗಳನ್ನು ಅದರಲ್ಲಿ ತಿಳಿಸಿರುವ ಅವಧಿಯೊಳಗೆ ಪೂರ್ಣವಾಗಿ ಭರಿಸಲಾದ ಅಥವಾ ಅನ್ಯಥಾ ಪೂರೈಸಿದ ಹೊರತು ಮತ್ತು ಕಲಂ ಹನ್ನೆರಡು ಐದು ಬಿ ಸಂಬಂಧಪಟ್ಟ ಸಹಕಾರಿಯ ಉಪವಿಧಿಗಳ ತಿದ್ದುಪಡಿಯನ್ನು ನೋಂದಾಯಿಸಿದ ಹೊರತು ಮತ್ತು ಕಲಂ ಹನ್ನೆರಡು ಐದು ಸಿ ವಿಭಜನೆ ಅಥವಾ ವಿಲೀನತೆಯ ಸಂದರ್ಭದಲ್ಲಿ ಸಹಕಾರಿಯ ಅಥವಾ ಸಹಕಾರಿಗಳ ನೋಂದಣಿಯ ಪ್ರಮಾಣಪತ್ರವನ್ನು ನೀಡಿದ್ದ ಹೊರತು ಅಂಗೀಕರಿಸಕ್ಕದ್ದಲ್ಲ. ಕಲಂ ಹನ್ನೆರಡು ಆರು. ಈ ಪ್ರಕರಣದ ಅಡಿಯಲ್ಲಿ ಅಂಗೀಕರಿಸಿದ ಒಂದು ನಿರ್ಣಯವು ಆಸ್ತಿಗಳು ಮತ್ತು ಹೊಣೆಗಾರಿಕೆಗಳ ವರ್ಗಾವಣೆಯನ್ನು ಒಳಗೊಂಡಿರುವಲ್ಲಿ ತತ್ಕಾಲದಲ್ಲಿ ಜಾರಿಯಲ್ಲಿರುವ ಕಾನೂನಿನಲ್ಲಿ ಏನೇ ಒಳಗೊಂಡಿದ್ದರೂ ವರ್ಗಾವಣೆ ಪಡೆದವರಲ್ಲಿ ಆಸ್ತಿಗಳು ಮತ್ತು ಹೊಣೆಗಾರಿಕೆಗಳು ನಿಹಿತವಾಗುವುದಕ್ಕೆ ಸಾಕೆನಿಸುವ ಒಂದು ವರ್ಗಾವಣೆ ಪತ್ರವಾಗಿರತಕ್ಕದ್ದು. ಕಲಂ ಹದಿಮೂರು. ಆಸ್ತಿಗಳ ಮತ್ತು ಹೊಣೆಗಾರಿಕೆಗಳ ವರ್ಗಾವಣೆ, ವಿಭಜನೆ ಮತ್ತು ವಿಲೀನತೆಯ ಪರಿಣಾಮಗಳು. ಕಲಂ ಹದಿಮೂರು ಒಂದು. ಒಂದು ಸಹಕಾರಿಯ ಆಸ್ತಿ ಮತ್ತು ಹೊಣೆಗಾರಿಕೆಗಳನ್ನು ಪೂರ್ಣವಾಗಿ ಮತ್ತೊಂದು ಸಹಕಾರಿಗೆ ವರ್ಗಾಯಿಸಿದಲ್ಲಿ ಮೊದಲನೇ ಸಹಕಾರಿಯ ನೋಂದಣಿಯು ರದ್ದಾಗತಕ್ಕದ್ದು ಮತ್ತು ಆ ಸಹಕಾರಿಯನ್ನು ವಿಘಟಿಸಲಾಗಿದೆ ಎಂದು ಭಾವಿಸತಕ್ಕದ್ದು ಮತ್ತು ಅದು ಒಂದು ನಿಗಮಿತ ನಿಕಾಯವಾಗಿ ಅಸ್ತಿತ್ವದಲ್ಲಿರುವುದು ಕೊನೆಗೊಳ್ಳತಕ್ಕದ್ದು. ಕಲಂ ಹದಿಮೂರು ಎರಡು.
ಎರಡು ಅಥವಾ ಹೆಚ್ಚಿನ ಸಹಕಾರಿಗಳು ವಿಲೀನಗೊಂಡು ಹೊಸ ಸಹಕಾರಿಯಾದಲ್ಲಿ, ಹೊಸ ಸಹಕಾರಿಯ ನೋಂದಣಿಯ ನಂತರ ವಿಲೀನಗೊಳ್ಳುತ್ತಿರುವ ಪ್ರತಿಯೊಂದು ಸಹಕಾರಿಯ ನೋಂದಣಿಯು ರದ್ದಾಗತಕ್ಕದ್ದು ಮತ್ತು ಅಂಥ ಪ್ರತಿಯೊಂದು ಸಹಕಾರಿಯನ್ನು ವಿಘಟಿಸಲಾಗಿದೆ ಎಂದು ಭಾವಿಸತಕ್ಕದ್ದು ಮತ್ತು ಅದು ಒಂದು ನಿಗಮಿತ ನಿಕಾಯವಾಗಿ ಅಸ್ತಿತ್ವದಲ್ಲಿರುವುದು ಕೊನೆಗೊಳ್ಳತಕ್ಕದ್ದು. ಕಲಂ ಹದಿಮೂರು ಮೂರು. ಒಂದು ಸಹಕಾರಿಯು ಎರಡು ಅಥವಾ ಹೆಚ್ಚಿನ ಸಹಕಾರಿಗಳಾಗಿ ವಿಭಜನೆ ಹೊಂದಿದ್ದಲ್ಲಿ ಅಂಥ ಹೊಸ ಸಹಕಾರಿಗಳ ನೋಂದಣಿಯಾದ ಮೇಲೆ ಈ ಸಹಕಾರಿಯ ನೋಂದಣಿಯು ರದ್ದಾಗತಕ್ಕದ್ದು ಮತ್ತು ಆ ಸಹಕಾರಿಯನ್ನು ವಿಘಟಿಸಲಾಗಿದೆ ಎಂದು ಭಾವಿಸತಕ್ಕದ್ದು ಮತ್ತು ಅದು ನಿಗಮಿತ ನಿಕಾಯವಾಗಿ ಅಸ್ತಿತ್ವದಲ್ಲಿರುವುದು ಕೊನೆಗೊಳ್ಳತಕ್ಕದ್ದು. ಕಲಂ ಹದಿನಾಲ್ಕು. ಸಹಕಾರಿಗಳ ಪಾಲುದಾರಿಕೆ. ಕಲಂ ಹದಿನಾಲ್ಕು ಒಂದು. ಯಾವುದೇ ಎರಡು ಅಥವಾ ಹೆಚ್ಚು ಸಹಕಾರಿಗಳು ಅಂಥ ಪ್ರತಿಯೊಂದು ಸಹಕಾರಿಯ ಸಾಮಾನ್ಯ ಸಭೆಯಲ್ಲಿ ಹಾಜರಿದ್ದು ಮತ ನೀಡುವ ಸದಸ್ಯರ ಪೈಕಿ ನಾಲ್ಕನೆಯ ಮೂರರಷ್ಟು ಸದಸ್ಯರ ಬಹುಮತದಿಂದ ಅಂಗೀಕರಿಸಲಾದ ನಿರ್ಣಯದ ಮೂಲಕ ಯಾವುದೇ ಒಂದು ಅಥವಾ ಹೆಚ್ಚು ನಿರ್ದಿಷ್ಟ ವ್ಯವಹಾರವನ್ನು ನಡೆಸುವುದಕ್ಕಾಗಿ ಪಾಲುದಾರಿಕೆಯಲ್ಲಿ ಸೇರಿಕೊಳ್ಳಬಹುದು. ಸಾಮಾನ್ಯ ಸಭೆಯ ದಿನಾಂಕದ ಲಿಖಿತ ನೋಟಿಸನ್ನು ಪ್ರತಿಯೊಬ್ಬ ಸದಸ್ಯನಿಗೂ ಅಂಥ ಸಭೆಯ ದಿನಾಂಕದ ಹತ್ತು ಪೂರ್ಣ ದಿನಗಳ ಮೊದಲು ನೀಡತಕ್ಕದ್ದು. ಪರಂತು ಒಂದು ಸಹಕಾರಿ ಬ್ಯಾಂಕು ರಿಸರ್ವ್ ಬ್ಯಾಂಕಿನ ಲಿಖಿತ ಪೂರ್ವಾನುಮತಿಯನ್ನು ಪಡೆದುಕೊಳ್ಳದೆ ಅಂಥ ಪಾಲುದಾರಿಕೆಯಲ್ಲಿ ಸೇರತಕ್ಕದ್ದಲ್ಲ. ಕಲಂ ಹದಿನಾಲ್ಕು ಎರಡು. ಪಾಲುದಾರಿಕೆ ಅಧಿನಿಯಮ ಒಂದು ಸಾವಿರ ಒಂಬೈನೂರ ಮೂವತ್ತೆರಡರಲ್ಲಿ ಇರುವುದಾವುದು ಅಂಥ ಪಾಲುದಾರಿಕೆಗೆ ಅನ್ವಯಿಸತಕ್ಕದ್ದಲ್ಲ. ಕಲಂ ಹದಿನೈದು. ಪೂರಕ ಸಂಸ್ಥೆಗಳ ಪ್ರಾರಂಭ. ಕಲಂ ಹದಿನೈದು ಒಂದು. ಯಾವುದೇ ಸಹಕಾರಿಯು ಅದರ ಸಾಮಾನ್ಯ ಸಭೆಯಲ್ಲಿ ಮತ ನೀಡಲು ಹಕ್ಕುಳ್ಳ ಸದಸ್ಯರ ಬಹುಮತದಿಂದ ಅಂಗೀಕರಿಸಿದ ನಿರ್ಣಯದ ಮೂಲಕ ಅದರ ಉದ್ದೇಶಗಳನ್ನು ಅಭಿವೃದ್ಧಿಪಡಿಸುವುದಕ್ಕಾಗಿ ಒಂದು ಅಥವಾ ಹೆಚ್ಚು ಪೂರಕ ಸಂಸ್ಥೆಗಳನ್ನು ಪ್ರಾರಂಭಿಸಬಹುದು ಮತ್ತು ಅಂಥ ಪ್ರತಿಯೊಂದು ಸಂಸ್ಥೆಯನ್ನು ತತ್ಕಾಲದಲ್ಲಿ ಜಾರಿಯಲ್ಲಿರುವ ಯಾವುದೇ ಕಾನೂನಿನ ಅಡಿಯಲ್ಲಿ ನೋಂದಾಯಿಸಬಹುದು. ಪರಂತು ರಿಸರ್ವ್ ಬ್ಯಾಂಕಿನ ಲಿಖಿತ ಪೂರ್ವಾನುಮತಿ ಇಲ್ಲದೆ ಒಂದು ಸಹಕಾರಿ ಬ್ಯಾಂಕು ಅಥವಾ ಒಂದು ಸಹಕಾರಿಯು ಬ್ಯಾಂಕಿಂಗ್ ವ್ಯವಹಾರ ನಡೆಸುವುದಕ್ಕೆ ಅದರ ಉಪವಿಧಿಗಳು ಅವಕಾಶ ಕಲ್ಪಿಸುವಂತಹ ಒಂದು ಪೂರಕ ಸಂಸ್ಥೆಯನ್ನು ಪ್ರವರ್ತಿಸತಕ್ಕದ್ದಲ್ಲ. ಮತ್ತು ಪರಂತು ನಿಯಮಿಸಬಹುದಾದ ಅಂಥ ನಿಯಮಗಳಿಗೆ ಒಳಪಟ್ಟು ರಿಜಿಸ್ಟ್ರಾರನ ಪೂರ್ವಾನುಮೋದನೆಯ ಹೊರತಾಗಿ ಯಾವುದೇ ಸಹಕಾರಿಯು ಪೂರಕ ಸಂಸ್ಥೆಯಲ್ಲಿ ನಿಧಿಗಳನ್ನು ಪ್ರವರ್ತಿಸತಕ್ಕದ್ದಲ್ಲ ಅಥವಾ ಹೂಡತಕ್ಕದ್ದಲ್ಲ. ಕಲಂ ಹದಿನೈದು ಎರಡು. ಅಂಥ ಪ್ರತಿಯೊಂದು ಪೂರಕ ಸಂಸ್ಥೆಯ ವಾರ್ಷಿಕ ವರದಿ ಮತ್ತು ಲೆಕ್ಕಗಳನ್ನು ಪ್ರತಿವರ್ಷ ಸಹಕಾರಿಯ ಸಾಮಾನ್ಯ ಸಭೆಯಲ್ಲಿ ಮಂಡಿಸತಕ್ಕದ್ದು. ಕಲಂ ಹದಿನಾರು. ಸಹಕಾರಿಗಳಿಂದ ಸಹೋದ್ಯಮ. ಯಾವುದೇ ಸಹಕಾರಿ ಅಥವಾ ಸಹಕಾರಿಗಳು ಸರ್ಕಾರದಿಂದ ಅನುಮೋದಿತವಾದ ಇತರ ಸಂಸ್ಥೆ ಅಥವಾ ಸಂಸ್ಥೆಗಳೊಂದಿಗೆ ಅಂಥ ಸಹಕಾರಿ ಅಥವಾ ಸಹಕಾರಿಗಳ ಉಪವಿಧಿಗಳಲ್ಲಿ ನಿರ್ದಿಷ್ಟಪಡಿಸಿದ ಒಂದು ಅಥವಾ ಹೆಚ್ಚು ವ್ಯವಹಾರಗಳನ್ನು ನಡೆಸುವುದಕ್ಕಾಗಿ ಸಹೋದ್ಯಮದಲ್ಲಿ ತೊಡಗಬಹುದು ಮತ್ತು ಸಹೋದ್ಯಮದ ನಂತರ ಅಂಥ ಸಂಸ್ಥೆಯು ತತ್ಕಾಲದಲ್ಲಿ ಜಾರಿಯಲ್ಲಿರುವ ಇತರ ಯಾವುದೇ ಕಾನೂನಿನ ಅಡಿಯಲ್ಲಿ ನೋಂದಣಿಯಾಗುವುದು ಅಗತ್ಯವಾಗಿರುವಲ್ಲಿ ಅದನ್ನು ಯಾವ ಉದ್ದೇಶಗಳಿಗಾಗಿ ಸೃಜಿಸಲಾಯಿತೋ ಆ ಉದ್ದೇಶಗಳ ಪೂರೈಕೆಗಾಗಿ ಅಂಥ ಕಾನೂನಿನ ಅಡಿಯಲ್ಲಿನ ಒಂದು ಸಂಸ್ಥೆ ಎಂಬುದಾಗಿ ನೋಂದಾಯಿಸತಕ್ಕದ್ದು ಮತ್ತು ಅಂಥ ಸಹೋದ್ಯಮವನ್ನು ಪ್ರತಿ ವರ್ಷ ಸಹಕಾರಿಯ ಸಾಮಾನ್ಯ ನಿಕಾಯವು ಪುನರವಲೋಕನ ಮಾಡತಕ್ಕದ್ದು. ಪರಂತು ಒಂದು ಸಹಕಾರಿ ಬ್ಯಾಂಕ್ನ ಸಂದರ್ಭದಲ್ಲಿ ಅದು ಅಂಥ ಸಹೋದ್ಯಮಕ್ಕೆ ರಿಸರ್ವ್ ಬ್ಯಾಂಕಿನ ಲಿಖಿತ ಪೂರ್ವಾನುಮೋದನೆ ಪಡೆದು ಸೇರಿಕೊಳ್ಳತಕ್ಕದ್ದು. ತರಬೇತಿ ವಿಷಯಕ್ಕೆ ವಿರಾಮ. ಅಧ್ಯಾಯ ಎರಡು. ನೋಂದಣಿ ಮುಕ್ತಾಯ. ವಿಕಾಸ ಸೌಹಾರ್ದ ಕೋಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಹಾಗೂ ವಿಕಾಸ ಶಿಕ್ಷಣ ಸೌಹಾರ್ದ ಸಹಕಾರಿ ನಿಯಮಿತ, ಹೊಸಪೇಟೆ ಇವರ ನೇತೃತ್ವದಲ್ಲಿ ತರಬೇತಿ ಸರಣಿಗಳು.